ನಮಸ್ಕಾರ ಎಲ್ಲಾರ್ಗು. rationcard ಬಗ್ಗೆ ನಿಮ್ಗಂತೂ ಮಾಹಿತಿ ಹೇಳಿ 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 ಸಾಕಾಗಿದೆ ನನಗೆ. ಇನ್ನೂ ಸಹ ಹೇಳ್ತಾ ಇದ್ದೀನಿ, ಇನ್ನೂ ಸಹ ನಿಮ್ಗೆ ಕಾಲಾವಕಾಶ ಇದೆ. ದಯವಿಟ್ಟು ಹೋಗಿ ತಿದ್ದುಪಡಿ ಮಾಡಿಸ್ಕೋಬೇಕಾಗಿರೋರು ತಿದ್ದುಪಡಿನ ಮಾಡಿಸ್ಕೊಳ್ಳಿ. ಇನ್ನೂ ಸಹ ನಿಮ್ಗೆ ಅವಕಾಶ ಇದೆ. ಇನ್ನೂ ಕೂಡ ಇದು ಡೇಟು ಕ್ಲೋಸ್ ಆಗ್ಲಿಲ್ಲ. ತುಂಬಾ ಜನ ಕಮೆಂಟ್ನ ಕೂಡ ಹಾಕಿದ್ದೀರಾ, ತಿದ್ದುಪಡಿಗೆ ಬಿಟ್ಟಿದ್ದಾರೆ ಮೇಡಮ್, ನಾವು ಹೋಗಿ ಅರ್ಜಿನ ಸಲ್ಲಿಸಿದೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಪ್ರೂಫ್ ನಿಮಗೆ ಇನ್ನೇನ್ ಬೇಕು ಹೇಳಿ? ನಿಮ್ಮ ವಿಡಿಯೋ, ನನ್ನ ವಿಡಿಯೋಸ್ ನೋಡ್ತಾ ಇರುವಂತವ್ರೆ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, ಅರ್ಜಿ ಸಲ್ಲಿಸಿದೀವಿ ಮೇಡಮ್, thank you ಅಂತ ಹೇಳ್ಬಿಟ್ಟು. ಇನ್ನೇನು ನೀವೆಲ್ಲಾ ಜಿಲ್ಲೆಯವರು ಕಮೆಂಟ್ ಹಾಕ್ತೀರಾ, ಯಾವಾಗ ಬಿಡ್ತೀರಾ ಯಾವಾಗ ಬಿಡ್ತಾರೆ ಅಂತ. ಬಿಟ್ಟಾಗ ನಾವು ಹೇಳ್ದಾಗ ನೀವು ಹೋಗಿ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಸುಮಾರು ದಿನ ನೀವು ಕಾಯ್ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಮತ್ತೊಂದಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿ, ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಏನು ಅರ್ಥ ಆಗಲ್ಲ, ಫುಲ್ಲು ಕನ್ಫ್ಯೂಷನ್ ಮಾಡ್ಕೋತೀರಾ. ಪ್ರತಿ ಒಂದನ್ನು ಬಿಡಿಸಿ ಬಿಡಿಸಿ ನಿಮಗೆ ನಾನು ವಿಡಿಯೋಸಲ್ಲಿ ಹೇಳ್ತೀನಿ, ಯಾಕಂದ್ರೆ ನಿಮಗೆ ಸುಲಭವಾಗಿ ಅರ್ಥ ಆಗ್ಲಿಕ್ಕೆ ಕೆಲವೊಂದು ವಿಚಾರಗಳು ಅಂತ ಹೇಳ್ಬಿಟ್ಟು. ಸೊ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. B P L A P L ಎರಡು ಕಾರ್ಡ್ ಹೋಲ್ಡರ್ಸ್ಗಳು ಯಾರೆಲ್ಲ ಇದ್ದೀರಾ, ಇಂಥವರಿಗೆ ಸರ್ಕಾರದಿಂದ ತಿದ್ದುಪಡಿ ಮಾಡಿಸ್ಕೊಳ್ಳೋದಿಕ್ಕೆ ಅವಕಾಶನ ಕಲ್ಪಿಸಿ ಕೊಟ್ಟಿದ್ದಾರೆ ಸರ್ಕಾರದವರು. ಇಷ್ಟೆಲ್ಲ ರಾಮಾಯಣ ರಾಧಾ ಅಂತ ನಡೀತು. ಇಪ್ಪತ್ತೆರಡು ಲಕ್ಷ ಕಾರ್ಡ್ಗಳ ಕ್ಯಾನ್ಸಲ್ ಮಾಡಿದ್ರು, ಅದಾದ ನಂತರ ವಾಪಸ್ಸು ರಿಟ್ರೀವ್ ಮಾಡಿದ್ದಾರೆ. ಕೆಲವ್ರಿಗೆ ಇನ್ನೂ ಸಹ ಬರ್ಲಿಲ್ಲ, ನಂಗೆ ಕಮೆಂಟ್ ಅಲ್ಲಿ ತಿಳಿಸಿದ್ದೀರಾ. ಈಗ್ಲೂ ಸಹ ನಮ್ಮ ಕಾರ್ಡ್ ರಿಲೀಸ್ ಆಗಿಲ್ಲ, ಜಿ ಎಸ್ ಟಿ ಪೇಯರ್ ಅಂತಾನೆ ಇನ್ನೂ ಸಹ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿದ್ದೀರಾ, ಉತ್ತರ ಕೊಡಿ ಅಂತಾನೂ ಹೇಳಿದ್ದೀರಾ. ಇದಕ್ಕೆ ಆಹಾರ ಇಲಾಖೆಗೆ ನೀವು ಭೇಟಿನ ನೀಡಬೇಕಾಗತ್ತೆ. ನಿಮ್ಮ ಆಧಾರ್ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಪಾನ್ ಕಾರ್ಡ್ನ ಜೆರಾಕ್ಸ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ಅವ್ರಿಗೆ ತಿಳಿಸಿ ನಮ್ದು ಕಾರ್ಡ್ ಇನ್ನೂ ಬ್ಲಾಕ್ ಆಗಿದೆ ಅಂತ ಹೇಳಿ. ಅವರು ನಿಮ್ಮನ್ನ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ, ಕ್ರಾಸ್ ಚೆಕ್ ಮಾಡ್ತಾರೆ. ತಪ್ಪಾಗಿ ಅವ್ರು ಏನಾದ್ರೂ ಕ್ಯಾನ್ಸಲೇಷನ್ ಮಾಡಿದ್ರೆ ಅದನ್ನ ಸರಿಪಡಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಟ್ಯಾಕ್ಸ್ ಪೇಯರು ಅಂತ ಹೇಳಿ ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿದ್ರೆ ಕಾರ್ಡ್ ಖಂಡಿತವಾಗ್ಲೂ ವಾಪಸ್ ಬರಲ್ಲ, ಕ್ಯಾನ್ಸಲೇಷನ್ ಆಗುತ್ತೆ. ಇಲ್ಲಾಂದ್ರೆ ಅಧಿಕಾರಿಗಳಿಗೆ ನಿಮ್ಗೆ ತಿಳಿಸ್ಬಿಡ್ತಾರೆ, ಇಲ್ಲ ಕ್ಯಾನ್ಸಲ್ ಆಗಿದೆ, ನೀವು ಟ್ಯಾಕ್ಸ್ ಪೇಯರು, ಇವತ್ತಿವತ್ತು ನೀವು ಟ್ಯಾಕ್ಸ್ನ ಪೇ ಮಾಡಿದ್ದೀರಾ ಅಥವಾ ನೀವು ಎಷ್ಟು ಲೋನ್ ತಗೊಂಡಿದ್ದೀರಾ ಬ್ಯಾಂಕಲ್ಲಿ ಅಂತ ಹೇಳಿ ಅವರೇ ಸ್ಪಷ್ಟವಾಗಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಸೊ ದಯವಿಟ್ಟು ಆಹಾರ ಇಲಾಖೆಗೆ ಭೇಟಿ ನೀಡಿ ಒಂದು ಬಾರಿ. ಇದಾದ ನಂತರ ಇವಾಗ ತಿದ್ದುಪಡಿ ಬಗ್ಗೆ ಮಾತಾಡೋಣ. ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಹುಬ್ಳಿಯಿಂದ ಕಮೆಂಟ್ ಹಾಕ್ತಾ ಇದ್ದಾರೆ, back to back back to back ಬಿಟ್ಟಿದಾರಾ, ನಮ್ಮ ಹುಬ್ಳಿಯಲ್ಲಿ ಬಿಟ್ಟಿದ್ದಾರೆ, ಹುಬ್ಳಿಯಲ್ಲಿ ಬಿಟ್ಟಿದ್ದಾರೆ. ಕಮೆಂಟ್ ಅಲ್ಲಿ ರಿಪ್ಲೈ ಕೂಡ ಮಾಡಿದ್ದೀನಿ, ಬಿಟ್ಟಿದ್ದಾರೆ. ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಇಷ್ಟೇ ಜಿಲ್ಲೆಗೆ ಅಥವಾ ಬೆಂಗಳೂರಿಗೆ ಬಿಡಬೇಕು, ಚಿಕ್ಕಮಗಳೂರಿಗೆ ಬಿಡಬೇಕು ಅನ್ನೋದು ಏನಿಲ್ಲ. ಕರ್ನಾಟಕದಲ್ಲಿ ಎಲ್ಲಾ ಕಡೆ ಓಪನಿಂಗ್ಸ್ ಆಗಿದೆ, ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. A P L B P L ಹೆಸರಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಾಗಿದೆ ಅಂತ ಹೇಳಿದ್ರೆ ಅದನ್ನ ಕರೆಕ್ಷನ್ ಮಾಡಿಸ್ಕೋಬಹುದು. ಹೊಸ ಸದಸ್ಯರ ಹೆಸರನ್ನ ಸೇರ್ಪಡಿಸ್ಬೇಕು ಅಂತ ಹೇಳಿದ್ರೆ ಹೊಸ ಹೆಸರನ್ನ ಸೇರ್ಪಡಿಸೋದಿಕ್ಕೆ ಅವರ ಆಧಾರ್ ಕಾರ್ಡು, ಮನೆಯಲ್ಲಿರುವಂತ ರೇಷನ್ ಕಾರ್ಡು ಇಷ್ಟನ್ನು ತಗೊಂಡು ಹೋಗಿ ನೀವು ಸೇರಿಸ್ಬೋದಾಗಿದೆ. ಇದರ ಜೊತೆಯಲ್ಲಿ ಡಿಲೀಟ್ ಮಾಡೋದಕ್ಕೂ ಸಹ ಇವಾಗ ಅವಕಾಶನ ಕೊಟ್ಟಿದ್ದಾರೆ.
A P L B P L ಹೆಸರನ್ನ ಡಿಲೀಟ್ ಮಾಡಬೇಕು ಅಂತ ಹೇಳಿದ್ರು ನಿಮಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಇವಾಗ ನಿಮಗೆ ಇದಿಷ್ಟು ವಿಷಯಗಳು ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೇಮ್ ಆ್ಯಡ್ ಮಾಡಿ, ಡಿಲೀಟ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಕರೆಕ್ಷನ್ಸ್ ಇದ್ರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಿದ್ರೆ ಇದನ್ನ ನೀವು ಸರಿಪಡಿಸ್ಬೋದಾಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೂ ಬೆಂಗಳೂರುವನ್ನು, ಗ್ರಾಮೀಣವನ್ನು, ಕರ್ನಾಟಕವನ್ನು ಸೈಬರ್ ಸೆಂಟರ್ಗಳಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ಒನ್ ಕರ್ನಾಟಕವನ್ನಲ್ಲಿ ಫೀಸ್ ಎಷ್ಟು ಕೇಳ್ತಾರೆ ಅಂತ ಗೊತ್ತಿಲ್ಲ, ಆದ್ರೆ ನೀವು ಸೈಬರ್ ಸೆಂಟರ್ಗಳಿಗೆ ಹೋದ್ರೆ ಮಿನಿಮಮ್ ಅಂತ ಹೇಳಿದ್ರು ನೂರು ರೂಪಾಯಿ ಚಾರ್ಜ್ನ ಮಾಡ್ತಾರೆ. ಯೂಶಲಿ ಈ ಕೇಂದ್ರ ಏನು ಬೆಂಗಳೂರು ಒನ್ ಕರ್ನಾಟಕವನ್ನಲ್ಲಿ ಚಾರ್ಜ್ ಮಾಡಲ್ಲ, ಸೈಬರ್ ಸೆಂಟರ್ ಅವರು ನಿಮಗೆ ಮಾಡ್ಬೋದು, ಯಾಕಂದ್ರೆ ಅವರು ಪ್ರೈವೇಟ್ ಅಲ್ವಾ, ಸೊ ಚಾರ್ಜ್ ಮಾಡ್ಬೋದು. ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡ್ ತಗೊಂಡೋಗ್ತೀರಾ, ಯಾರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅವ್ರದ್ದು ಅವ್ರನ್ನು ಕರ್ಕೊಂಡು ಹೋಗ್ತೀರಾ, ಸರಿಗೆ ಮಾಡಿಸ್ಬಿಟ್ಟು ಬರ್ತೀರಾ. ಸರ್ವರ್ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಸರ್ವರ್ ಸಮಸ್ಯೆ ಇದೆ, ಆದ್ರೂ ನೀವು ಕಾದು ಮಾಡಿಸ್ಕೊಂಡು ಬರಬೇಕಾಗಿದೆ. ಯಾಕಂದ್ರೆ ಇದಕ್ಕೆ ಬೇರೆ ಯಾವ್ದು ವಿಧಿ ಇಲ್ಲ ನಮಗಿವಾಗ. ಆನ್ಲೈನಲ್ಲಿ ನಾವೇ ಅರ್ಜಿನ ಸಲ್ಲಿಸ್ಬೋದಾ ಅಂತಾನು ನೀವು ಕೇಳ್ಬೋದು, ಅದಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಆನ್ಲೈನಲ್ಲಿ ಮಾಡ್ಕೋಬೋದು. ಬಟ್ ನಿಮಗೆ ಕಷ್ಟ ಆಗುತ್ತೆ, ಯಾಕಂದ್ರೆ ಫಾಸ್ಟಾಗಿ ಇರಬೇಕು, ಒಂದೇನಾದ್ರೂ ಮಿಸ್ಟೇಕ್ ಆದ್ರೆ ಮತ್ತೆ ಫಸ್ಟಿಂದ ಶುರು ಮಾಡ್ಬೇಕು, ಇದೆಲ್ಲ ತಲೆನೋವು ಮಾಡೋದಕ್ಕಿಂತ ಒಂದು ಅರ್ಧ ಗಂಟೆ ಟೈಮ್ನ ತಗೊಂಡು ಹೋಗಿ ಮಾಡಿಸ್ಕೊಂಡು ಬನ್ನಿ. ಇದು ಸಿಂಪಲ್ ಅಂಡ್ ಬೆಸ್ಟ್ ಐಡಿಯಾ ನಿಮಗೆ. ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ, ಕೊನೆಯ ದಿನಾಂಕನ ಅನೌನ್ಸ್ಮೆಂಟ್ ಮಾಡಲಿಲ್ಲ, ಇವಾಗ್ಲೂ ಸಹ ಓಪನ್ ಇದೆ. ದಯವಿಟ್ಟು ಹೋಗಿ ನಿಮ್ಮ ನಿಯರೆಸ್ಟ್ ಸೇವಾ ಸಿಂಧು ಕೇಂದ್ರಗಳಲ್ಲಿ ಮಾಡಿಸ್ಕೊಂಡು ಬನ್ನಿ ದಯವಿಟ್ಟು. ಹಾಗೆ ಕಮೆಂಟ್ ಅಲ್ಲಿ ತಿಳಿಸಿ ತಿದ್ದುಪಡಿ ಮಾಡಿಸ್ತಾ ಇದ್ದೀರಾ ಏನು ಅಂತ ಹೇಳ್ಬಿಟ್ಟು. ಆಲ್ರೆಡಿ ಕಮೆಂಟ್ಗಳು ಬರ್ತಾ ಇದಾವೆ ನನಗೆ, ಮಾಡಿಸಿದೀವಿ ನಾವು ಆಲ್ರೆಡಿ ಅಂತ ಹೇಳಿ ನನಗೆ ಖುಷಿ ಆಯ್ತು. ಹೌದು, ನಾವು ಮಾಡ್ತಾ ಇರೋ ಮಾಹಿತಿಗಳಿಂದ ನಿಮ್ಮ ಒಬ್ರಿಗಾದ್ರೂ ಹೆಲ್ಪ್ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೀವು ಹೋಗಿ ಮಾಡಿಸ್ಕೊಳ್ಳಿ. ನೀವು ಕೇಳಿರುವಂತ ಪ್ರಶ್ನೆಗಳಿಗೆ ಕ್ಲಿಯರ್ ಆಗಿ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೂ ಸಹ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗ್ಲಿ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.